ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವರು ರಾಜ್ಯಕ್ಕೆ ಎಂಟ್ರಿ ಕೊಡ್ತಾ ಇರೋದ್ರಿಂದ ಸಹಜವಾಗಿ ದೊಡ್ಡ ಮಟ್ಟದ ನಿರೀಕ್ಷೆಗಳು ಬಿಜೆಪಿ ಪಾಳೆಯದಲ್ಲಿ, ರಾಜಕೀಯ ಚಟುವಟಿಕೆಗಳು ಕೂಡ ಗರಿಗೆದರಿದೆ. ಕಾರಣ, ಚುನಾವಣಾ ಹೊಸ್ತಿಲಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ಈ ಎಂಟ್ರಿ ದೊಡ್ಡ ಮಟ್ಟದ ಬೂಸ್ಟರ್ ಡೋಸ್ ಬಿಜೆಪಿ ಪಾಳೆಯಕ್ಕೆ. ಅದು ಕೂಡ ಗಮನಿಸಬೇಕಾಗಿರುವಂತಹ ವಿಚಾರ ಅಂದ್ರೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರ ತವರು ಜಿಲ್ಲೆ. ಲಾಸ್ಟ್ ಟೈಮ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲೂ ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರು ಲೋಕಸಮರದ ಪ್ರಚಾರ ಆರಂಭ ಮಾಡಿದ್ದು ಕೂಡ ಇದೇ ಕಲಬುರಗಿಯಿಂದ. ಹಾಗಾಗಿ ಈ ಬಾರಿಯೂ ಕೂಡ ಅದೇ ಕಲಬುರಗಿಯಿಂದ ಪ್ರಚಾರ ಆರಂಭ ಮಾಡ್ತಿದ್ದಾರೆ. ಒಂದು ಜಿಲ್ಲೆಯ ಸಮಾವೇಶ, ಒಂದು ಜಿಲ್ಲೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ಈ ಕಾರ್ಯಕ್ರಮ ಸುತ್ತಲೂ ಇರುವ ಐದು ಜಿಲ್ಲೆಗಳ ಮೇಲೂ ಕೂಡ ಪ್ರಭಾವ ಬೀರುತ್ತೆ ಅನ್ನೋದು ಕೇಸರಿ ಪಾಳೆಯ ಲೆಕ್ಕಾಚಾರ. ಹಾಗಾಗಿ ಸಾಕಷ್ಟು ಸಿದ್ಧತೆಗಳು ಆಗ್ತಾ ಇದೆ. ಮತ್ತೊಂದು ಕಡೆ ಅತಿ ಹೆಚ್ಚಿನ ಜನ ಸೇರೋದ್ರಿಂದ ಎಲ್ಲಾ ರೀತಿಯ ವ್ಯವಸ್ಥೆಯನ್ನು ಕೂಡ ಮಾಡಿಕೊಳ್ಳಲಾಗಿದೆ. ಅತಿ ಹೆಚ್ಚಿನ ಭದ್ರತೆ ಸಹಜವಾಗಿ ಇದ್ದೇ ಇರುತ್ತೆ ಪ್ರಧಾನಿ ನರೇಂದ್ರ ಮೋದಿ ಅವರ ಆಗಮನದ ಸಂದರ್ಭದಲ್ಲಿ. ಹಾಗಾಗಿ ಸಿದ್ಧತೆ, ಭದ್ರತೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜೊತೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರ ಈ ಆಗಮನ ಎಷ್ಟು ಮಟ್ಟಿಗೆ ಪ್ಲಸ್ ಪಾಯಿಂಟ್ ಆಗುತ್ತೆ ಬಿಜೆಪಿ ಪಾಳ್ಯಕ್ಕೆ ಕಾದ್ನೋಡ್ಬೇಕಾಗಿದೆ. ಈ ಎಲ್ಲಾ ಬೆಳವಣಿಗೆಯ ಕುರಿತು ಮಾಹಿತಿ ಕೊಡೋದಕ್ಕೆ ನಮ್ಮ ಸಹೋದ್ಯೋಗಿಗಳು ಎಲ್ಲಾ ಕಡೆಯಿಂದ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಕಲಬುರಗಿಯಲ್ಲಿ ಸಿದ್ಧತೆ, ಭದ್ರತೆ ವ್ಯವಸ್ಥೆಯ ಬಗ್ಗೆ ಮಾಹಿತಿ ಕೊಡೋದಕ್ಕೆ ನನ್ನ ಸಹೋದ್ಯೋಗಿ ದಿವೀತ್, ಮತ್ತೊಂದು ಕಡೆ ಓಂ ಪ್ರಕಾಶ್ ಕೂಡ ಜಾಯಿನ್ ಆಗ್ತಿದ್ದಾರೆ. ಇನ್ನ ಯಾದಗಿರಿಯಿಂದ ನಮ್ಮ ಪ್ರತಿನಿಧಿ ನಾಗರಾಜ್ ಇದ್ದಾರೆ. ಬೀದರ್ನಿಂದ ಮಲ್ಲಿಕಾರ್ಜುನ ಮರಕಲೆ ಕೂಡ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಮೊದಲನೇದಾಗಿ ಕಲಬುರಗಿಗೆ ಪ್ರಧಾನಿ ನರೇಂದ್ರ ಮೋದಿ ಅವರ ಆಗಮನ ಆಗ್ತಾ ಇರೋದ್ರಿಂದ ಅಲ್ಲಿನ ಸಿದ್ಧತೆ ಯಾವ ರೀತಿ ಹವಾ ಸೃಷ್ಟಿಯಾಗಿದೆ ಮಾಹಿತಿ ಪಡೆದುಕೊಳ್ಳೋಣ. ದಿವೀತ್, ಎಕ್ಸಾಕ್ಟ್ಲಿ ಯಾವ ರೀತಿ ಸಿದ್ಧತೆ ಇದೆ ಬಿಜೆಪಿ ಪಾಳ್ಯದಲ್ಲಿ? ಪ್ರಧಾನಿ ನರೇಂದ್ರ ಮೋದಿ ಅವರ ಈ ಆಗಮನದಿಂದ ಯಾವ ರೀತಿ ಉತ್ಸಾಹ ಮನೆ ಮಾಡಿದೆ?
ಎಸ್, ಖಂಡಿತವಾಗ್ಲೂ ಶ್ರುತಿ, ನೋಡಿ, ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭೆ ಚುನಾವಣೆಯ ಸಂದರ್ಭದಲ್ಲೂ ಕೂಡ ಪ್ರಧಾನಿ ನರೇಂದ್ರ ಮೋದಿ ಮೊಟ್ಟ ಮೊದಲು ಕಲಬುರಗಿಗೆ ಬಂದು ಅವರು ಮತಭೇಟಿಯನ್ನ ಮಾಡೋದಕ್ಕೆ ಶುರು ಮಾಡ್ತಾರೆ. ಈ ಬಾರಿ ಕೂಡ ಒಂದ್ ರೀತಿಯಲ್ಲಿ ಕಲಬುರಗಿಯಿಂದ ಆರಂಭ ಮಾಡಿದ್ರೆ ಒಂದು ಲಕ್ಕಿ ಅನ್ನುವಂಥ ಮಾತಿದೆ ಬಿಜೆಪಿಗೆ. ಅಂತೆ ಈ ಬಾರಿಯೂ ಕೂಡ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಯಲ್ಲೂ ಕೂಡ ಕಲಬುರಗಿಗೆ ಮೊದಲಿಗೆ ಎಂಟ್ರಿ ಕೊಡ್ತಿದ್ದಾರೆ. ಇಲ್ಲಿಂದನೇ ರಣಕಣಕ್ಕೆ ಅಂದ್ರೆ ಮತಬೇಟೆ ಪ್ರಧಾನಿ ಮೋದಿ ಅಂತ ಹೇಳ್ಬೋದು. ಸಾಕಷ್ಟು ಬಿಗಿ ಭದ್ರತೆ ಇದೆ. ನಾವೀಗ ಗ್ರ್ಯಾಂಡ್ ಹೋಟೆಲ್ ಬಳಿ ಇದೀವಿ. ಸಾಕಷ್ಟು ಬಿಜೆಪಿ ಕಾರ್ಯಕರ್ತರು, ನಾಯಕರು ಎಲ್ಲರೂ ಕೂಡ ಇದ್ದಾರೆ. ಜೊತೆಗೆ ವಿರೋಧ ಪಕ್ಷದ ನಾಯಕರಾದಂಥ ಆರ್ ಅಶೋಕ್ ಹಾಗೂ ವಿಜಯೇಂದ್ರ ರಾಜ್ಯಾಧ್ಯಕ್ಷರು ಇವರೆಲ್ಲರೂ ಕೂಡ, ಭರತ್ ಪಾಟೀಲ್ ಆಗಿರ್ಬೋದು, ಉಮೇಶ್ ಜಾಧವ್ ಆಗಿರ್ಬೋದು, ಎಲ್ಲ ನಾಯಕರು ಕೂಡ ಇಲ್ಲಿ ಈ ಕ್ಷಣದಲ್ಲಿ ಸೇರಿರುವಂಥದ್ದು. ಕಾರಣ, ನರೇಂದ್ರ ಮೋದಿ ಅವರನ್ನ ಇವತ್ತು ಕಣ್ತುಂಬಿಕೊಳ್ಳೋದು ಕಲಬುರಗಿಯಲ್ಲಿ ಬಹಳ ಪ್ರಮುಖವಾಗಿ. ಇವತ್ತು ಕಲಬುರಗಿ ಮಧುವಣಗಿತ್ತಿಯಂತೆ ತಯಾರಾಗಿರುವಂಥದ್ದು. ಸೊ ನೋಡ್ತಾ ಇದ್ದೀರಾ, ಸಾಕಷ್ಟು ನಾಯಕರು ಎಲ್ಲರೂ ಕೂಡ ಇಲ್ಲಿ ಬಂದಿದ್ದಾರೆ. ಜೊತೆಗೆ ವಿಜೇಂದ್ರ ಕೂಡ ಇಲ್ಲಿ ಇದ್ದಾರೆ ಅನ್ನುವಂಥ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗಿರುವಂಥದ್ದು. ಜೊತೆಗೆ ಆರ್ ಅಶೋಕ್ ಕೂಡ ಇದ್ದಾರೆ. ಇಲ್ಲಿ ಮೇಲಿದ್ದಾರಾ? ಹೋಗ್ಬೋದಾ ಸರ್?
ಓಕೆ, ಎಸ್ ಸರ್, ಎಲ್ಲರೂ ಕೂಡ ನಾಯಕರು ಇಲ್ಲಿರುವಂಥದ್ದು. ಜೊತೆಗೆ ಯಾವ ರೀತಿಯಾಗಿ ಸಿದ್ಧತೆಗಳು ನಡೀತಾ ಇದೆ ಅಂತಂದ್ರೆ ಇಡೀ ಸಂಪೂರ್ಣ ಪೊಲೀಸ್ ಬಂದೋಬಸ್ತ್ ಆಗಿರುವಂಥದ್ದು. ಈ ಗ್ರ್ಯಾಂಡ್ ಹೋಟೆಲ್ನಿಂದ ಎಲ್ಲ ನಾಯಕರು ಇಲ್ಲಿಂದ ತೆರಳುತ್ತಾರೆ. ಮೋದಿ ಬರುವಂತಹ ಸಂದರ್ಭದಲ್ಲಿ ಸುಮಾರು ಎರಡು ಗಂಟೆಯ ಸಮಯಕ್ಕೆ ಅವರು ಬರ್ತಾರೆ. ಬಂದಂತ ಸಂದರ್ಭದಲ್ಲಿ ಎಲ್ಲಾ ನಾಯಕರು ಕೂಡ ಅಲ್ಲಿ ಹೋಗುವಂತ ಕೆಲಸವನ್ನು ಮಾಡ್ತಾರೆ.
ಇಲ್ಲಿ ಶಾಸಕರು
ಸರ್ ಸರ್ ಒಂದ್ ನಿಮಿಷ ಸರ್, ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವರು ಕಲಬುರಗಿಗೆ ಆಗಮಿಸ್ತಿದ್ದಾರೆ. ಯಾವ ರೀತಿ ಇದೆ ಸರ್ ಇಲ್ಲೊಂದು ಜೋಶ್? ನೀವು ಶಾಸಕರಾಗಿ ಏನ್ ಹೇಳ್ತೀರಾ ಸರ್?
ಇವತ್ತು ದೇಶದ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಯವರು ಗುಲ್ಬರ್ಗ ನಗರಕ್ಕೆ ಆಗಮಿಸ್ತಾ ಇದ್ದಾರೆ. ಇವತ್ತು ಇಡೀ ಕಲಬುರಗಿ ಜಿಲ್ಲೆಯಲ್ಲಿ ಮತ್ತು ಬೀದರ್ ಜಿಲ್ಲೆಯಲ್ಲಿ ಇವತ್ತು ಹಬ್ಬದ ವಾತಾವರಣ ಅಂತಕ್ಕಂಥದ್ದು ಕೂಡ ಇಡೀ ಈಗಾಗಲೇ ತಾವು ಕೂಡ ನೋಡ್ತಾ ಇದ್ದೀರಿ. ಇವತ್ತು ಈ ಕಾರ್ಯ ನಡೀತಕ್ಕಂಥ ವೇಳೆ ಒಂದೂವರೆ ಎರಡು ಲಕ್ಷ ಜನ ಇವತ್ತು ಸಂಖ್ಯೆ ಸೇರ್ತಕ್ಕಂಥ ಕಾರ್ಯಕ್ರಮ. ಎರಡು ಗಂಟೆಗೆ ಮೋದಿಯವರು ಆಗಮಿಸ್ತಾ ಇದ್ದಾರೆ. ಒಳ್ಳೆ ರೀತಿಯಲ್ಲಿ ಕಾರ್ಯಕ್ರಮ ನಡೀತಿದೆ. ಭಾಳ ಉತ್ಸವದಿಂದ ಭಾರತೀಯ ಜನತಾ ಪಾರ್ಟಿ ಎಲ್ಲ ಕಾರ್ಯಕರ್ತರು, ಹಿರಿಯರು, ಸೋದರರು, ಸೋದರ ಅನೇಕ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಕೂಡ ಅತಿ ಯಶಸ್ವಿಯಾಗಿ ಆಗ್ತಕ್ಕಂಥ ಕೂಡ.
ಕಳೆದ ಬಾರಿಯೂ ಕೂಡ ಕಲಬುರಗಿಗೆ ಮೊದಲು ಹೆಜ್ಜೆ ಇಟ್ಟಿದ್ರು ನರೇಂದ್ರ ಮೋದಿ ಅವರು ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ. ಈ ಬಾರಿಯೂ ಕೂಡ ಅದೇ. ಏನ್ ಅದೇನ್ ವಿಶೇಷ ಅಂತ, ಯಾಕೆ ಅಂತ?
ಇವತ್ತು ವಿಶೇಷವಾಗಿ ಕಲಬುರಗಿಯಿಂದ ಇವತ್ತು ಮೊಟ್ಟ ಮೊದಲನೇದಾಗಿ ಕಲಬುರಗಿಯಿಂದ ಚುನಾವಣಾ ಪ್ರಚಾರ ಪ್ರಾರಂಭ ಆಗ್ತಾ ಇದೆ. ಕಲಬುರಗಿ ಜಿಲ್ಲೆಯಿಂದ ಇಂದ ಇಂದ ಅಂತ ಲೋಕಸಭಾ ಸದಸ್ಯರಂತ ಡಾಕ್ಟರ್ ಉಮೇಶ್ ಜಾಧವ್ ಸರ್ ಒಂದು ಲಕ್ಷ ಮತಗಳಿಂದ ಕೂಡ ಅಂತರ್ಲಿಂದ ಗೆದ್ದಿದ್ರು. ಈ ಸಲನೂ ಕೂಡ ಒಂದೂವರೆ ಲಕ್ಷ ಮತಗಳ ಅಂತರ್ಲಿಂದ ನಾವು ಗೆದ್ದಿತೀವಿ ಅಂತಕ್ಕಂಥ ಕೂಡ ಕಾರ್ಯಕರ್ತರ ಬಳಿ, ಎಲ್ಲ ಹಿರಿಯ ನಾಯಕರ ಬಳಿ ಕೂಡ ಉತ್ಸವದಿಂದ ಕಾರ್ಯಕ್ರಮ ನಡೀತಾ ಇದೆ.
ಓಕೆ ಓಕೆ ದಿವಿತ್, ಫೈನ್. ಪ್ರಧಾನಿ ನರೇಂದ್ರ ಮೋದಿ ಅವರು ಮತ್ತೆ ಕಲಬುರಗಿ ಯಾಕೆ ಅನ್ನುವಂತಹ ಪ್ರಶ್ನೆಗೆ ಅದು ಒಂಥರ ಲಕ್ಕಿ ಕ್ಷೇತ್ರ ಬಿಜೆಪಿ ಪಾಳ್ಯಕ್ಕೆ ಅಂತ ಕೂಡ ಹೇಳಲಾಗ್ತಾ ಇದೆ. ಮತ್ತಷ್ಟು ಮಾಹಿತಿ ಪಡ್ಕೊಳ್ಳೋಣ, ಓಂ ಪ್ರಕಾಶ್ ಕೂಡ ಇದ್ದಾರೆ. ಓಂ ಪ್ರಕಾಶ್, ಒಂದು ಕಡೆ ಎಐಸಿಸಿ ಅಧ್ಯಕ್ಷರ ತವರು ಜಿಲ್ಲೆ ಕೂಡ ಹೌದು, ಮಲ್ಲಿಕಾರ್ಜುನ ಖರ್ಗೆ ಅವರು ಸ್ಪರ್ಧೆ ಮಾಡ್ತಾರಾ ಅನ್ನುವಂತಹ ವಿಚಾರಕ್ಕೆ ಇನ್ನೂ ಕೂಡ ಸ್ಪಷ್ಟ ಉತ್ತರ ಅವರಿಂದ ಸಿಕ್ಕಿಲ್ಲ. ಬಟ್ ಉಮೇಶ್ ಜಾಧವ್ ಅವರ ಪರವಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರ ಈ ಪ್ರಚಾರ ಎಷ್ಟು ಮಟ್ಟಿಗೆ ಪ್ಲಸ್ ಪಾಯಿಂಟ್ ಆಗಬಹುದು ಆ ಭಾಗದಲ್ಲಿ?
ಶ್ರುತಿ, ಇವತ್ತು ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ತವರು ಜಿಲ್ಲೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅಬ್ಬರದ ಪ್ರಚಾರ ಮಾಡೋದಕ್ಕೆ ಮುಂದಾಗ್ತಾ ಇರುವಂತದ್ದು. ಕಲಬುರಗಿ ಮತ್ತೆ ಬೀದರ್ ಈ ಎರಡೂ ಲೋಕಸಭಾ ಕ್ಷೇತ್ರಗಳ ಅಭ್ಯರ್ಥಿ ಪರವಾಗಿ ಕಲಬುರಗಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಸಂಸದ ಉಮೇಶ್ ಜಾಧವ್ ಮತ್ತೆ ಕೇಂದ್ರ ಸಚಿವ ಬೀದರ್ನ ಲೋಕಸಭಾ ಅಭ್ಯರ್ಥಿಯಾಗಿರುವಂತಹ ಕೇಂದ್ರ ಸಚಿವ ಭಗವಂತ್ ಖೂಬಾ ಎರಡೂ ಅಭ್ಯರ್ಥಿಗಳ ಪರವಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಷಣವನ್ನ ಮಾಡಿ ಅವರ ವಿರು ಅವರ ಪರವಾಗಿ ಪ್ರಚಾರವನ್ನ ಮಾಡೋದಕ್ಕೆ ಮುಂದಾಗ್ತಾ ಇರುವಂತದ್ದು. ಬಹಳ ಪ್ರಮುಖವಾಗಿ ಎರಡು ಹದಿನೈದಕ್ಕೆ ಕಲಬುರಗಿಯ ಎನ್ ವಿ ಮೈದಾನದಲ್ಲಿ ಈ ಒಂದು ಕಾರ್ಯಕ್ರಮ ಶುರುವಾಗುತ್ತೆ. ಈಗಾಗಲೇ ಎನ್ ವಿ ಮೈದಾನದತ್ತ ಕಲಬುರಗಿ ಮತ್ತೆ ಬೀದರ್, ಯಾದಗಿರಿ ಮೂರು ಜಿಲ್ಲೆಗಳಿಂದ ಸಾಕಷ್ಟು ಜನ ಬಿಜೆಪಿ ಕಾರ್ಯಕರ್ತರು ಆಗಮಿಸ್ತಾ ಇರುವಂತದ್ದು ಈಗಾಗಲೇ ದೃಶ್ಯದಲ್ಲಿ ಕೂಡ ನೋಡಬಹುದು. ಎನ್ ವಿ ಕಾಲೇಜ್ನ ಮೈದಾನದಲ್ಲಿ ದೊಡ್ಡದಾದ ಜರ್ಮನ್ ಟೆಂಟ್ ನ ವೇದಿಕೆ ಹಾಕಿರುವಂತದ್ದು. ಸಾಕಷ್ಟು ಜನ ಬಿಜೆಪಿ ಕಾರ್ಯಕರ್ತರು, ಮೋದಿ ಅಭಿಮಾನಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಈಗ ಆಗಮಿಸ್ತಾ ಇರುವಂತದ್ದು. ಎಲ್ಲೆಡೆ ಕೂಡ ಅಂದ್ರೆ ಬಿಗಿ ಪೊಲೀಸ್ ಭದ್ರತೆಯನ್ನು ಕೂಡ ನಿಯೋಜನೆ ಮಾಡಿರುವಂತದ್ದು.
ಈಗ ದೃಶ್ಯದಲ್ಲಿ ಕೂಡ ನೋಡ್ಬೋದು, ಸಾಕಷ್ಟು ಜನ ಪೊಲೀಸರು ಇಲ್ಲಿ ಬೀಡು ಬಿಟ್ಟಿರುವಂಥದ್ದು. ಎಲ್ಲರೂ ಕೂಡ ಏನು ಮೋದಿಗಾಗಿ ಅತ್ಯಂತ ಕಾತುರದಿಂದ ಕೂಡ ಕಾಯ್ತಾ ಇರುವಂಥದ್ದು. ಇನ್ನು ವೇದಿಕೆಯ ಮುಂಭಾಗದಲ್ಲಿ ಅಲ್ಲಿ ಎಸ್ ಪಿ ಜಿ ಅಧಿಕಾರಿಗಳು ಈಗಾಗಲೇ ವೇದಿಕೆಯನ್ನು ಸಂಪೂರ್ಣವಾಗಿ ಅವರ ಹತೋಟಿಗೆ ತೆಗೆದುಕೊಂಡಿರುವಂಥದ್ದು. ಮಧ್ಯಾಹ್ನ ಸರಿಯಾಗಿ ಎರಡು ಹದಿನೈದಕ್ಕೆ ಇದೇ ವೇದಿಕೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಬಂದು ಇಲ್ಲಿಂದ ರಾಜ್ಯದ ಜನರನ್ನ ಉದ್ದೇಶಿಸಿ ಒಂದು ಭಾಷಣವನ್ನ ಕೂಡ ಮಾಡೋದಕ್ಕೆ ಮುಂದಾಗ್ತಾ ಇರುವಂಥದ್ದು. ದೃಶ್ಯದಲ್ಲಿ ಕೂಡ ನೋಡ್ಬೋದು, ಎಸ್ ಪಿ ಜಿ ತಂಡ ಏನಿದೆ ಅದು ಈಗ ವೇದಿಕೆ ಮೇಲೆ ಇರುವಂಥದ್ದು.
S
ಮೋದಿ ಸ್ಪೀಚ್ ಮಾಡುವಂತ ಒಂದು ಡಯಾಸ್ ಏನಿದೆ ಅದನ್ನ ಪರಿಶೀಲನೆಯನ್ನ ಮಾಡೋದಕ್ಕೆ ಮುಂದಾಗ್ತಾ ಇರುವಂಥದ್ದು. ಎಂಟೈರ್ ವೇದಿಕೆ ಇದೀಗ S P G under under control ನಲ್ಲಿ ಇರುವಂಥದ್ದು.
S.
ಮತ್ತೊಂದು ಕಡೆ ಇವತ್ತು ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ಕೋಟೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿಯ ಈ ಒಂದು ಕಾರ್ಯಕ್ರಮ ಬಹಳ ಮಹತ್ವ ಪಡೆದುಕೊಂಡಿರುವಂಥದ್ದು. ಹಾಗಾಗಿ ಜನರು ಕೂಡ ಅತ್ಯಂತ ಬಹಳ ಕಾತುರದಿಂದ ಪ್ರಧಾನಿ ನರೇಂದ್ರ ಮೋದಿಯ ಆಗಮನಕ್ಕಾಗಿ ಇದೀಗ ಕಾಯೋದಕ್ಕೆ ಮುಂದಾಗಿರುವಂಥದ್ದು. ಶ್ರುತಿ.